ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಕ್ ಮಾತೆರೆಗ್ಲ ಮೋಕೆದ ಸ್ವಾಗತ. ಎನ್ನ ಪುದರ್ ಅಶ್ವಿನಿ. ಇನಿ ನಮ್ಮ ಚಾನೆಲ್ಡ್ ಒಂಜಿ ತಿಂಡಿ ಮಲ್ಪುನ ತೋಜ ಒಂದುಲ್ಲೆ. ದಾದ ಪಂಡ ಅವು ಕಪ್ಪ ರೊಟ್ಟಿ. ನೆಕ್ ಕಪ್ಪ ರೊಟ್ಟಿ ಬೊಕ್ಕ ಓಡ್ ರೊಟ್ಟಿ ಇಂಚ ಪೂರ ಪನ್ಪೆರ್. ಅವು ತಿಂಡಿನಿ ಎಂಚ ಮಲ್ಪುಗಂದ್ ಬಲೆ ತೂಕ. ಕಪ್ಪ ರೊಟ್ಟಿ ಮಲ್ಪೆರೆಗ್ ದಾದ ದಾದ ಪೂರ ಬೋಡುಂದು ಪನ್ಪೆ ಬಲೆ. ರಡ್ಡ್ ಪಾವುದಾತ್ ಬೊಲಂತರಿನ್ ಕೋಡೆ ನೀರುಡು ಪಾರ್ದು ಅರ್ಕಂಜಿ ನೀರುಡು ಪಾರ್ದಿತ್ತೆ. ಇನಿ ಕಾಂಡೆ ನಮಕ್ ಚಾಕುಂದು ಕಪ್ಪ ರೊಟ್ಟಿ ಮನ್ಪೆರೆ. ಬೊಕ್ಕ ಒಂಜಿ ಮಲ್ಲ ಕಪ್ಪುದಾತ್ ಉರ್ಪೆಲ್ ನುಪ್ಪು, ಬೊಕ್ಕ ಒಂಜಿ ಕಪ್ಪುದಾತ್ ತಾರಾಯ್ದ ಪೂ. ಇತ್ತ ನಮ್ಮಂದೇನು ಕಡೆಕ ಒಂತೆ ನುಪ್ಪು ಪಾಡೊನ್ಕ. ರಡ್ಡ್ ಸತಿ ಕಡೆ ಹಾಕೊಂಡು ಅಂಚನೆ ಚೂರು ತಾರಾಯಿಲ ಪಾಡೊನ್ಕ. ರುಚಿಕ್ ಬೊಡಾಯಿನತ್ ಚೂರು ಕಲ್ಲುಪ್ಪು ಪಾಡೊನ್ಕ. ಬೊಡಾಯಿನತ್ ನೀರು ಪಾಡ್ದು ಕಡೆಯೊನ್ಕ. ಯಾನಿತ್ತೆ ಕಪ್ಪ ರೊಟ್ಟಿ ಮಲ್ಪುನ ಓಡು ತೋಜ ಒಂದುಲ್ಲೆ. ತುಲೆ ಒಂದು ಕಪ್ಪ ರೊಟ್ಟಿ ಮಲ್ಪುನ ಮಣ್ಣದ ಓಡು. ಇದು ದುಂಬುದ ಎಂಕಲ ಇಲ್ಲಡಿತ್ತಿನ ಅಂಚ ಇತ್ತೆ ನೆಟ್ ಮಲ್ತೊಂದುಲ್ಲೆ ತೂಕ ಬಲಿ. ತುಲೆ ಇಂಚ ಉಪ್ಪೊಡು ಬಂದ ತೆಲ್ಪು ದಿಯರ ಬಲ್ಲಿ ಮೀಡಿಯಮ್ ಆದ್ ದೀವೊನೊಡು. ಅಂಚನೆ ನೆಟ್ ಉಪ್ಪು ಪೂರ ಕರೆಕ್ಟ್ ಉಂಡ ತೂದು ಬೊಕ್ಕ ನೆಕ್ ದಾದ ಪಂಡ ತಾರದೆಣ್ಣೆ ನೆಕ್ಕೆ ಬಂದೊಗೆ ಪಾಡೊನೊಡು. ಯಾನ್ ಪಾಡೊಂದುಲ್ಲೆ. ಬೊಕ್ಕ ಮಿಕ್ಸ್ ಮಲ್ಪೊಡು, ಕರೆಕ್ಟ್ ಮಿಕ್ಸ್ ಮಲ್ಪೊಡು. ಅಡ್ಡೆ ಮಲ್ಪರತ್ತೆ ಬಂದ ರೆಡಿ ಆಂಡ್. ಇತ್ತೆ ನಮ ಗ್ಯಾಸ್ ಪೊತ್ತಕ. ಇತ್ತೆ ಫುಲ್ಲು ದೀವೊಡು ಗ್ಯಾಸ್, ಹೊರ ಕಾವಲಿ ಫುಲ್ಲು ಬೆಚ್ಚಾವೊಡು. ಓಡು ಬೆಚ್ಚಾಂಡ್ ನಮ್ಮ ಇತ್ತೆ ಇಂಚ ತಿರ್ಗದ ನೆಕ್ ಬಂದೊಂದು ಪಾಡೊನ್ಕ. ಏತ್ ಮಲ್ಲ ಬೋಡು ಅಂಚೆ ಪಾಡೊನ್ಲಿ. ಯಾನೊಂಜಿ ರಡ್ಡ್ ಸ್ಪೂನ್ ಪಾಡೊಂದುಲ್ಲೆ, ರಡ್ಡ್ ಚಮಚ ಪಾಡೊಂದುಲ್ಲೆ. ಪಾಡಿ ಎತ್ತಂದು ಇಂಚ ಚೂರು ಉಪ್ಪಡು ಒಟ್ಟೆ ಒಟ್ಟೆ ಆಪುಂಡು. ನೆಕ್ಕಿತ್ತೆ ಬಾಯಿ ಮುಚ್ಚಿ ದೀವೊನ್ಕ.
Kappa rutti ಮೈತ ಬೊಕ್ಕ ಒಂಚೂರು ಗ್ಯಾಸನ್ನು ಸ್ಲೋ ದಿಯೋಡು. ಒಂಚೂರು ಒಟ್ಟೊಟ್ಟೆ ಬೂರ್ನಾಗ ಬೊಕ್ಕ ಗ್ಯಾಸ್ ಸ್ಲೋ ದಿಯೋಡು. ಒಟ್ಟೊಟ್ಟೆ ಬೂರ್ದಾಯಿ ಬೊಕ್ಕ ಓಪನ್ ಮಲ್ಪುಗ. ತುಲಿ ಕಾಯಿಡ್ ಕಪ್ಪ ರೊಟ್ಟಿ ದೆಪ್ಪುಗತ್ತೆ ಇಂಚಿನ ತಟ್ಟೆ ದೆಪ್ಪ ನೋಡು. ತುಲಿ ಏತ್ ಶೋಕದ ಕಪ್ಪ ರೊಟ್ಟಿ ಅಂಡ್. ಒಂಜಿ ಕಪ್ಪ ರೊಟ್ಟಿ ಆಂಡ್. ನನಲ ಮಲ್ಪುಗ ಅಂಚೆನೆ. ಒಂಜಿ ರೊಟ್ಟಿ ಆಯಿ ಬೊಕ್ಕ ನಮ್ಮಂದೇನು ಒಂಜಿ ಎಡ್ಡೆ ಕುಂಟುಡಿಂಚ ಒಚ್ಚ ನೋಡು. ಚೂರು ಗ್ಯಾಸ್ ಫಾಸ್ಟ್ ದೀವ ನೋಡು. ತಾರದೆಣ್ಣೆ ಬಂದೋಗೆ ಮೈಪೊಡು, ಕಾವಲಿಗೆ ಮೈಪರ ಬಲ್ಲಿ. ಅಂಚೆನೆ ಕೂಡ ಮೈಪುಂಗ ನಾನು ರಡ್ಡು ಚಮಚ ಮೈಪಂಡು ನಮ್ಮ ಬಾಯ್ದಿಕ್ಕ. ತುಲೆ ಕಾಯಿಡ್ ದೆಪ್ಪುಗ ನಾನು. ತುಲೆ ಇದು ಶೋಕ್ ಒಟ್ಟೆ ಒಟ್ಟೆ ಬೋರ್ಡು. ತುಲೆ ಸಾಫ್ಟ್ ಅದು ರೊಟ್ಟಿ ಮಲ್ತ ದಾಂಡು ತೋಚವೆ. ತುಲೆ ರೊಟ್ಟಿ ರೆಡಿ ಆಂಡ್. ನಮ್ಮ ಚಾಕಿತ್ತೆ ರೊಟ್ಟಿ ರೆಡಿ ಆಂಡ್. ತುಲೆ ಏತು ಶೋಕ್ ಅದ, ಮಸ್ತ್ ಸಾಫ್ಟ್ ಉಂಡು. ಇಂಚ ಮಲ್ಪು ಮಸ್ತ್ ಸಾಫ್ಟ್ ಉಂಡು, ಮಸ್ತ್ ಟೇಸ್ಟ್ ಉಪ್ಪುಂಡು. ನಮ್ಮ ತಾರಾಯಿ ಪೂರ ಪಾರ್ದತೆ ಮಸ್ತ್ ಟೇಸ್ಟ್ ಉಪ್ಪುಂಡು. ನಿಕುಲ್ಲ ಇಲ್ಲಡ್ ಮಲ್ಪುಲೆ ಇಂಚೆನೆ. ಇದು ಚಾಕ್ ಪೂರ ಎಡ್ಡೆ ಆಪುಂಡು. ನೆಕ್ ದಾಲ ಬೋಡುಂದೆ ಇಜ್ಜಿ ನಿಜವಾದ ಪನೊಡಂಡ. ನೆಕ್ ಖಾಲಿ ಚಾ ತೊಟ್ಟಿಗೆ ಇಂಚೆನೆ ತಿನ್ನೊಲಿ. ಬೊಕ್ಕ ಮೀನ್ ಕೋರಿ ತಿನ್ಪಿನಕ್ಲೆಗಾಂಡ ಬೊಕ್ಕ ಬಾರಿ ಎಡ್ಡೆ ಉಂದು. ದಾಯೆ ಪಂಡ ಈ ಮೀನ್ದ ಗಸಿಟ್ ಕೋರಿದ ಗಸಿಟ್ ಪೂರ ಎಂಚಲ ತಿನ್ನೊಲಿಂದೇನು. ಯಾನಿತ್ತ ಮಾತ್ರ ಖಾಲಿ ಚಾ ತೊಟ್ಟಿಗೆ ತಿನ್ಪೆ, ಒಂದು ಇಷ್ಟ ಆಪುಂಡು. ರೊಟ್ಟಿಲ ಕಾಫಿಲ ರೆಡಿ ಆಂಡ್. ನಮ್ಮ ಇತ್ತೆ ಕಾಫಿ ಪರ್ಕ. ಈರೆ ಮಂತದ ಈರೆ ತಿನ್ಪಿನ ಅಂದ್ ಕೇನೊಚ್ಚಿ ದಾದ ಮನ್ಪುನು ಕೊರಿಯರ್ ಆಪು ಜತೆ ಅಂಚ ಯಾನ್ ಮಂತಿಲಕ ನಿಕುಲ್ಲ ಮನ್ಪುಲೆ ತಿನ್ಲೆ. ಎನ್ನ ಮಾತ ವೀಡಿಯೋಡ್ಲ ಎನ್ನ ಇಲ್ಲಡಿತ್ತಿನ ಪೂಂಜಿ ಕೆಲೆ ತೊಂದೆ ಇಪ್ಪುವೆ. ದಾದ ಮನ್ಪುರ ಅಪ್ಪಡ ಕೆಲೆ ತೊಂದೆ ಇಪ್ಪು. ಯಾನ್ ವೀಡಿಯೋ ಮನ್ಪುನಾಗ ಜಾಸ್ತಿ ಆಯ್ನ ಕೆಲಪಟ್ಟಿಗೆ. ಎನ್ನ ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಇಷ್ಟ ಆಂಡ್ ಪಂದ್ ಯಾನ್ ಎನ್ನುವೆ. ಅಂಚೆನೆ ಎನ್ನ ಈ ವಿಡಿಯೋ ಇಷ್ಟ ಆದಿತ್ತಂಡ ಪ್ಲೀಸ್ ಎಂಕೊಂಜಿ ಲೈಕ್ ಕೊರ್ಲಿ. ಮಸ್ತ್ ಜನ ತೂಪರ್, ಕೆಲವರಿಗೆ ಗೊತ್ತುಪ್ಪುಜಿ ಲೈಕ್ ಕೊರಿಯರ್. ತಿರ್ತುಡು ಇಂಚ ಲೈಕ್ ಸಿಂಬಲ್ ಉಪ್ಪುಂಡು, ಲೈಕ್ ಕೊರ್ಲೆ ಇಂಚ ಒತ್ತುಲೆ. ಅಂಚೆನೆ ನನ್ನ ಚಾನಲ್ನ್ ಮುಲ್ಪ ರೆಡ್ ಕಲರ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಎನ್ನ ಈ ವಿಡಿಯೋನು ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ ನಕ್ಲೆ ಮಾತ್ರ ಶೇರ್ ಮಲ್ತದೆ ಎಂಕ್ ಪ್ಲೀಸ್ ಎಂಕೊಂಜಿ ಸಪೋರ್ಟ್ ಮನ್ಪುಲೆ. ಇಕ್ಕ ನಾನೊಂಜಿ ಹೊಸ ರೆಸಿಪಿ ದೊಟ್ಟುಗು.